ನಾನು ನಾನು ಬೆಳಗಾಂ ಅಧಿವೇಶನದಲ್ಲಿದ್ದೆ, ರಾತ್ರಿ ತಾನೇ ಬಂದಿದ್ದೀನಿ. ನಾನಿನ್ನೂ ಜಿಲ್ಲಾ ಅಧಿಕಾರಿಗಳ ಜೊತೆ, ಜಿಲ್ಲಾಡಳಿತದ ಜೊತೆ ಚರ್ಚೆ ಮಾಡಿಲ್ಲ. ಬಹುಶಃ ಜಿಲ್ಲಾಡಳಿತ ರಾಜ್ಯ ಸರ್ಕಾರದವ್ರ ಜೊತೆ ಚರ್ಚೆ ಮಾಡಿ ಹಿಂದೆ ಕೋರ್ಟ್ ಆದೇಶ ಮತ್ತೆ ಸರ್ಕಾರದ ಆದೇಶ ಏನಿತ್ತು ಅದರ ಪ್ರಕಾರ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ. ನನಗಿನ್ನೂ ಅದ್ರ ಬಗ್ಗೆ ಸಮಗ್ರ ಮಾಹಿತಿ ತಗೊಂಡಿಲ್ಲ. ಬೆಳಗಾವಿಯಿಂದ ಈಗಲೇ ಬಂದಿದ್ದೀನಿ. ಜಿಲ್ಲಾಡಳಿತದ ಜೊತೆ ಚರ್ಚೆ ಮಾಡಿ ಏನು ಅನ್ನೋದ್ರ ಬಗ್ಗೆ ತಮ್ಮ ಜೊತೆ ಮಾತಾಡ್ತೀನಿ.
ಇಷ್ಟು ವರ್ಷ
ಈ ಸರಿ ಏನಾದ್ರೂ ದತ್ತ ಮಾಲೆ ಹಾಕ್ತೀರಾ ಸರ್?
ಇಷ್ಟು ವರ್ಷ ಅದ್ರಲ್ಲಿ ಭಾಗಿಯಾಗ್ತಿದ್ರಿ.
ನೋಡೋಣ, ಇನ್ನು ನಿನ್ನೆ ಬಂದಿದ್ದೀನಿ, ಯೋಚನೆ ಮಾಡಿಲ್ಲ. ದೇವರು ಏನ್ ಅನ್ಸ್ತಾನ ಆ ಥರ ಮಾಡು. ದೇವ್ರು ಯಾವ ಥರ ನಾನು ಅನ್ಸ್ಬೋದು ಆ ಥರ ಮಾಡು. ಆಯ್ತಾ? ಸರಿ. ನೋಡಿ, ಇದು ಇದೀಗ ಇನಾಮ್ ದತ್ತಾತ್ರೇಯ ಪೀಠ ಏನ್ ಹೇಳಿ ಬಾಬಾ ಬುಡನ್ ದತ್ತಸ್ವಾಮಿ, ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ.
ಸೆಕ್ಯುಲರ್ ಸರ್ಕಾರ ಅಂತ ಹೇಳ್ಕೊ ಬಂದಿದ್ರಿ.
ಈ ವಿಷಯದಲ್ಲಿ ಜಿಲ್ಲಾಡಳಿತ ಕೋರ್ಟ್ ಏನು ಆದೇಶ ಮಾಡಿದೆ ಅದರ ಪ್ರಕಾರ ಜಿಲ್ಲಾಡಳಿತ ನಡ್ಕೊಳ್ಳುತ್ತೆ. ಕೋರ್ಟ್ ಆದೇಶದ ಪ್ರಕಾರ ಜಿಲ್ಲಾಡಳಿತ ಸಂಪೂರ್ಣವಾಗಿ ಅದರ ಪ್ರಕಾರ ನಡ್ಕೊಳ್ಳುತ್ತೆ.
ಅದೊಂದು ಸಮಿತಿ ಸರಿ ಮಾಡಿ ಮೊದಲು. ಅದೊಂದು ಸಮಿತಿ ಇವಾಗ ಹಿಂದಿನ ಸರ್ಕಾರ ಮಾಡಿರೋ ಸಮಿತಿ.
ಅದನ್ನ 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 ನಾನೊಬ್ಬ ಏನು ಹೇಳಕ್ಕಾಗಲ್ಲ. ಮೇಲ್ಮಟ್ಟದಲ್ಲಿ ಸರ್ಕಾರ ಇದೆ, ಉಸ್ತುವಾರಿ ಸಚಿವರಿದ್ದಾರೆ, ಮತ್ತೆ ಮುಖ್ಯಮಂತ್ರಿಗಳಿದ್ದಾರೆ. ಮೇಲ್ಮಟ್ಟದಲ್ಲಿ ಸರ್ಕಾರ ತೀರ್ಮಾನ ತಗೊಂತಾರೆ. ಸರ್ಕಾರ ತಗೊಳ ತೀರ್ಮಾನಕ್ಕೆ, ಕೋರ್ಟ್ ತಗೊಳ ತೀರ್ಮಾನಕ್ಕೆ ನಾವು
ನೀವು ಭಾಗವಹಿಸ್ತೀರಾ ಸರ್?
DATTA JAYANTHI ಭಾಗವಹಿಸ್ತಾರ ಅಂತ ಕೇಳಿದ್ರು ಅವ್ರು.
ನೋಡೋಣ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.